ಮಗ ಮೊಬೈಲ್. ಅಣ್ಣ, ಮೊಬೈಲ್.
ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂತು, ಇದು ಕೆಲಸ ಪೂರ್ಣ ಆಗಿಲ್ಲ ಅಂತೇಳಿ. ಅದಕ್ಕಾಗಿ ಇನ್ನೊಂದು ಸತಿ ವೀಕ್ಷಣೆ ಮಾಡ್ಬೇಕಂತ ಇಲ್ಲಿ ಬಂದಿದ್ದೇನೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ಕೆಲಸ ಆಗಿದೆ, ಅದು ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರನ್ನ ತಗೊಂಡೇ ಮಾಡ್ತೀವಿ, ನಾವಷ್ಟೇ ಮಾಡಲ್ಲ, ಅವ್ರ ಸಮ್ಮತಿಯಿಂದನೇ ಮಾಡ್ತೀವಿ. ಯಾಕಂತಂದ್ರೆ ಇವತ್ತು ಮೀಟಿಂಗ್ ಇದೆ DC ಆಫೀಸ್ನಲ್ಲಿ, ಇಲ್ಲಿ ಸ್ಥಳೀಯ ಪ್ರಮುಖರನ್ನೆಲ್ಲಾನು ಕರೆದಿದ್ದಾರೆ. ಅಲ್ಲಿ ಏನು ಇದನ್ನ ಆಗ್ತದೆ ನೋಡಿ.
ಎಷ್ಟು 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 ಅನುದಾನ ಖರ್ಚು ಮಾಡಿದ್ರು?
ಇಲ್ಲಿದಂತೂ ಕೆಲಸ ಆಗಿದೆ ಸರ್, ಇಲ್ಲಿದೆಲ್ಲ ಕೆಲಸ ಆಗಿದೆ ಸರ್.
ಅದು ಎಷ್ಟು ಅನುದಾನ ಆಗೈತ್ರಿ ಕಾಮಗಾರಿ? ಎಷ್ಟು ಅನುದಾನ ಆಗೈತ್ರಿ ಮಾಡೋದಕ್ಕೆ?
40 ಲಕ್ಷ ಇದೆ.
40 ಲಕ್ಷ.
ಹೌದು,
ಈಗ ಮಹಾನಗರ ಪಾಲಿಕೆ ಫಂಡು ಅಥವಾ ಯಾವ ಫಂಡ್ ಆಗೈತೆ?
ಹಾಂ, ಮಹಾನಗರ ಪಾಲಿಕೆ ಫಂಡನೇ.
ನೀವು ಪ್ರೋಟೋಕಾಲ್ ಉಲ್ಲಂಘನೆ
ಸ್ಥಳೀಯರನ್ನು ಬಿಟ್ಟಂತೂ ನಾವು ಮಾಡಲ್ಲ, ಸ್ಥಳೀಯರನ್ನು ತಗೊಂಡೇ ಇದು ಮಾಡ್ತಾರೆ.
ಮೇಡಮ್, ಈ ಕಡೆ ಕ್ಯಾಮರಾ ಮೇಡಮ್, ಕ್ಯಾಮ್ರಾ ನೋಡ್ರಿ.
ನಿನ್ನೆನೂ ಹೇಳಿದ್ದಾರೆ, ಇವತ್ತು ಹೇಳ್ತಾ ಇದ್ದೀವಿ. ಈಗ ಸ್ಥಳೀಯರು ಎಲ್ಲರೂ ಕೂಡ DC office ಒಳಗೆ ಇದನ್ನಿದೆ ಡಿಸ್ಕಷನ್ ಇದೆ. ಇವತ್ತು ಏನಾಗ್ತದೆ ನೋಡಿ, ಸ್ಥಳೀಯರನ್ನು ತಗೊಂಡೇ ನಾವು ಮಾಡ್ತೀವಿ
ಪ್ರೋಟೋಕಾಲ್ ಪ್ರಕಾರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೊಳಿ ಎಲ್ಲ ಶಾಸಕರೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅದನ್ನ ಉಲ್ಲಂಘನೆ ಮಾಡಿ ಉದ್ಘಾಟನೆ ಮಾಡಕ್ ಮುಂದಾಗಿದ್ರೆ ಯಾಕೆ ಅಂತ?
ಸರ್. ಯಾಕೆ ಮಾಡ್ಬೇಕು? ಪ್ರೋಟೋಕಾಲ್ ಬಿಟ್ಟಂತ ನಾವು ಹೋಗ್ತಾ ಇಲ್ಲ ಸರ್. ಎಲ್ಲರಿಗೂ ಪರ್ಮಿಷನ್ ಕಳಿಸ್ತೀವಿ, ಎಲ್ಲರಿಗೂ ಇದೆ, ಯಾರಿಗೂ ಬಿಟ್ಟಂತ
ಮೇಡಮ್, ಈಗ 5ನೇ ತಾರೀಕು ಮಾಡ್ತೀರಾ ಅಥವಾ ಏನ್ ಮಾಡ್ತೀರಾ ಮೇಡಮ್?
ಸೋಷಿಯಲ್ ಮೀಡಿಯಾ ಒಳಗ ಸ್ವಲ್ಪ ಈ ಧರ್ಮವೀರ ಶ್ರೀ ಛತ್ರಪತಿ ಸಂಭಾಜಿ ಮಹಾರಾಜ್ ಅನಗೋಳ್ ಚೌಕ್ ಒಳಗ ಇನ್ನ ಕಾಮಗಾರಿ ಪೂರ ಆಗಿಲ್ಲ ಅಂತ ನ್ಯೂಸ್ ಬಂದಿತ್ತು. ಅದಕ್ಕೆ ಇವತ್ತು ಪೂಜ್ಯ ಮಹಾಪೌರ ಮೇಡಮ್ರು ಮತ್ತು ನಾವು ಇಲ್ಲಿ ಬಂದು ಇವತ್ತು ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಇವತ್ತು ತಾವು ನೋಡ್ಬೋದು ಎಲ್ಲ ಪತ್ರಕರ್ತರು, ನಾವು ಇಲ್ಲಿಂದ ಮ್ಯಾಗ ಹೋಗಿ ಎಲ್ಲ ಮೂರ್ತಿ ಹಿಡ್ಕೊಂಡು ಚೌತ್ರ ಹಿಡ್ಕೊಂಡು ಎಲ್ಲ ನೋಡ್ಕೊಂಡು ಬಂದೇವಿ. ಆಲ್ಮೋಸ್ಟ್ ಆಲ್ ಕೆಲಸ ಇಲ್ಲಿಂದ ಆಗಿತ್ತೆ, ನೀವೇ ನೋಡ್ಬೋದು ಇಲ್ಲಿಂದ. ಮತ್ತು ನಿನ್ನೆ ಈ ಅನಗೋಳ ಗ್ರಾಮಸ್ಥರು ಕೂಡಿ ನಮಗೆ ನಿನ್ನೆ ಸಂಜೆಯವ್ರ ಮೀಟಿಂಗ್ ಆಗಿತ್ತು. ಆ ಮೀಟಿಂಗ್ ಒಳಗು ಎಲ್ಲ ಗಣೇಶೋತ್ಸವ ಮಂಡಳಿ ಇರ್ಬೋದು, ಅನಗೋಳದು ಶಿವಜಯಂತಿ ಉತ್ಸವ ಮಂಡಳಿ ಇರ್ಬೋದು, ಎಲ್ಲ ಮಂಡಳ ಅನಗೋಳ ಗ್ರಾಮಸ್ಥರ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಮ್ದು ಒಂದು DC office ಕಡೆ ಒಂದು ಮೀಟಿಂಗ್ ಇದೆ 11:30ಗೆ. ಆ ಮೀಟಿಂಗ್ ಒಳಗೆ ಯಾವ ಪ್ರಕಾರ ಡಿಸಿಷನ್ ಆಗ್ತೈತೆ ಎಲ್ಲರೂ ಕೂಡಿ ನಾವು ಡಿಸಿಷನ್ ತಗೋತೀವಿ.
ಇನ್ನೂ ಕಾಮಗಾರಿ ಪೂರ್ತಿ ಆಗಿಲ್ಲ ಮತ್ತು ಪ್ರೋಟೋಕಾಲ್ ಉಲ್ಲಂಘನೆ ಮಾಡ್ತಾ ಇದ್ರಿ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು.
ಈಗ ತಾವು ನೋಡ್ಬೋದು ಸರ್, ನಾವು ಇವತ್ತು ಇಲ್ಲೇ ಇದ್ದೇವೆ. ಈ ಚೌತ್ರಾದ ಎಲ್ಲಾದ ಮೂರ್ತಿದ ಕೆಲಸನೂ ಪೂರ್ತಿ ಆಗೈತಿ. ನಾವು ಗ್ರಾಮಸ್ಥ ಮಂಡಳದ ಕೇಳ್ಬೋದು, ಇಲ್ಲಿ ಲೋಕಲ್ ಸ್ಥಳೀಯ ಮಂದಿಯವ್ರು ಕೇಳ್ಬೋದು. ನಮ್ಮ ಪ್ರಕಾರ ಎಲ್ಲ ಮಹಾನಗರ ಪಾಲಿಕೆದಿಂದ ಎಲ್ಲ ಕೆಲಸನೂ ಪೂರ್ತಿ ಆಗೈತಿ. ಪ್ರೋಟೋಕಾಲ್ ಉಲ್ಲಂಘನೆ ಏನು ಮಾಡ್ತಾ ಇಲ್ಲ ನಾವು. ಏನ್ ಪ್ರೋಟೋಕಾಲ್ ಕಾರ್ಡ್ ಏನ ಪ್ರಿಂಟ್ ಆಗಿಲ್ಲ ಸರ.
ಕಾರ್ಡ್ ಪ್ರಿಂಟ್ ಮಾಡಿದ್ರೆ ಕಾರ್ಡ್ ಪ್ರಿಂಟ್ ಆಗಲ್ಲ, 5ನೇ ತಾರೀಕು ಉದ್ಘಾಟನೆ ಹೆಂಗ್ ಮಾಡ್ತಾ ಇದ್ದಾರೆ?
ಅಲ್ಲ, ನಾವು ಏನೈತಿ ಪ್ರೋಟೋಕಾಲ್ ಪ್ರಕಾರ ಇವತ್ತು ಅದಕ್ಕೆ ನಾವು ಮೀಟಿಂಗ್ ಇಟ್ಟಿದ್ದೀವಿ ಸ್ಥಾನಿಕ ಮಂಡಳದ ಇವು ಗ್ರಾಮಸ್ಥರ ಜೊತೆ. DC ಆಫೀಸ್ನಾಗ ನಮಗೆ ಹೆಂಗೆ ಡೈರೆಕ್ಷನ್ ಬರ್ತೈತೆ ಆ ಪ್ರಕಾರ ನಾವು ಮುಂದಕ್ಕೆ ಮಾಡ್ತೀವಿ. ಧನ್ಯವಾದ.